ಅಂತ ಅವಳಿ ತಾಲೂಕಿನ ಇವುಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಲ್ಲ ಅಂತ ನೀವು ತಿಳ್ಕೊಂಡಿರ್ಬೋದು. ನೀವೇನಾದ್ರೂ ರಾಜಕಾರಣ ಮಾಡಿದ್ರೆ, ಪಾರ್ಟಿ ಪಕ್ಷ ಮಾಡಿದ್ರೆ, ಇವರು ಅಧಿಕ ಯಾರು ಕಾಂಗ್ರೆಸ್ ಎಸ್ಟಿಮೇಟ್ ಮಾಡ್ಕೊಡು, ಬಿಜೆಪಿ ಕೊಡಬೇಡ, ಏನು ಇವರ ಮನೆಗೆ ತಂದು ಕೊಡ್ತಾರೆ ಇವರು. ಕೇಂದ್ರ ಸರ್ಕಾರ ನಮ್ಮ ಅವಧಿಯಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿ ಯಾರೇ ಬಂದ್ರು ಬಿಜೆಪಿ ಕಾಂಗ್ರೆಸ್ ಅಂತ ನೋಡಲಿಲ್ಲ, ಉದ್ಯೋಗ ಖಾತ್ರಿಯಲ್ಲಿ ಎಸ್ಟಿಮೇಟ್ ಮಾಡಿ ಕೆಲಸ ಮಾಡಿಕೊಡು ಅಂತ ಹೇಳ್ತಿದ್ವಿ. ಅಥವಾ ಹಳ್ಳಿಗಳಿಗೆ ಡ್ರೈನೇಜ್ ಇರ್ಬೋದು, ರಸ್ತೆಗಳಿಗೆ, ಸಿಸಿ ರೋಡ್ಗಳಿಗೆ ನಾ ಯಾವ್ದಕ್ಕೂ ಹಣ ಭ್ರಷ್ಟಾಚಾರ ಆಗ್ತಿರ್ಲಿಲ್ಲ. ಇವತ್ತು ಬೇಕಾಬಿಟ್ಟಿ ಅಲ್ಲಿ ಎಸ್ಟಿಮೇಟ್ ಮಾಡಕ್ಕಿರ್ಬೋದು, ಅಪ್ಪು ಕೊಡಕ್ಕಿರ್ಬೋದು, ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ವ್ಯಾಪಕವಾದ ಭ್ರಷ್ಟಾಚಾರ ನಡೀತಿದೆ. ನೀವು ಇದೇ ರೀತಿ ಪಕ್ಷ ಏನಿದೆ, ಪಕ್ಷ ಪಾರ್ಟಿ ಮಾಡಿ ಇಒ ಕಚೇರಿ ಬೀಗ ಹಾಕ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ತಾಲೂಕು ಕಚೇರಿಗಳು ಇರ್ಬೋದು, ಯಾವುದೇ ಕಚೇರಿ ಇರ್ಬೋದು, ಇವತ್ತು ಪೊಲೀಸ್ ಠಾಣೆಯಲ್ಲಿ ಅಷ್ಟೇ ವ್ಯಾಪಕವಾದ ಭ್ರಷ್ಟಾಚಾರ ಆಗ್ತದೆ. ಪುರಸಭೆ ಅಂತ ಕೆಟ್ಟ ನಾರ್ತಾ ಇದೆ, ಪುರಸಭೆ ಕೆಟ್ಟ ನಾರ್ತದೆ. ಅಲ್ಲಿ ನಾವು ಏನು ನೀರಿನ ಯೋಜನೆ ತಂದಿದ್ವಿ, ಅದನ್ನು ಸಮರ್ಪಕ ನೀರು ಕೊಡಕ್ಕಾಗಲ್ಲ ಇವ್ರ ಯೋಗ್ಯತೆಗೆ. ಪುರಸಭೆಯಿಂದ ಹಿಡಿದು ಎಲ್ಲ ಕಚೇರಿಗಳಲ್ಲಿ ವ್ಯಾಪಕವಾದ ಭ್ರಷ್ಟಾಚಾರ ನಡೀತಿದೆ. ಇವರು ಸುಳ್ಳು ಹೇಳಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ 40% ಸರ್ಕಾರ ಹೇಳಿ ಸಿಎಂ ಅಂತ ನಮ್ಮ ಮೇಲೆ ಅಪಪ್ರಚಾರ ಮಾಡಿದ್ರು. ಈ ಸರ್ಕಾರ 40% ಕಮಿಷನ್ ಸರ್ಕಾರ. ಹಾಗಾಗಿ ಸರ್ಕಾರ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡ್ತೀವಿ. ಈಗಾಗಲೇ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಅಲ್ಲಿ ಪ್ರತಿಭಟನೆಯನ್ನ ಮಾಡಿ, ರಸ್ತೆ ತಡೆ ಚಳುವಳಿ ಮಾಡಿ ನಾನು ಮಾತಾಡಿದ್ದೀನಿ. ಮತ್ತು ಮುಖಂಡರುಗಳು ಯಾಕೆ ಸುಡು ಬಿಸಿಲಿದೆ ಅಲ್ಲಿ ಏನು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಇದ್ರು. ಈ ಬಿಸಿಲಿನಲ್ಲಿ ಎಲ್ಲ ಆ ಕಡೆ ಈ ಕಡೆ ಮರ ಹಿಡಿದು ನೆರಳಿ ನಿಂತಿದೆ. ಹೆಚ್ಚು ಸಮಯ ತೆಗೆದುಕೊಂಡಿದೆ. ಸುಡು ಬಿಸಿಲು ನೆತ್ತಿ ಸುಡ್ತಾ ಇದೆ, ಯಾಕೆ ನಿಲ್ಲಕ್ಕಾಗ್ತಲ್ಲ. ಹೆಚ್ಚು ಮಾತನಾಡದೆ ಮುಂದಿನ ದಿನಮಾನಗಳಲ್ಲಿ ಈ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆಯನ್ನು ಇಳಿಸಬೇಕು ಮತ್ತು ಅಲ್ಪಸಂಖ್ಯಾತರಿಗೆ ಏನು ಧರ್ಮದ ಆಧಾರ ಮೇಲೆ 4% ಮೀಸಲಾತಿಯನ್ನು ಕೊಡಿದರೆ ಅದಕ್ಕೂ ಸಹ ರದ್ದು ಮಾಡಬೇಕು. ಅದು ರಾಜ್ಯಪಾಲರಿಂದ ಇವ್ರಿಗೆ ಗೊತ್ತು, ರಾಜ್ಯಪಾಲರು ಅನುಮತಿ ಕೊಡಲ್ಲ, ಕೋರ್ಟ್ಗೆ ಬಿದ್ದೋಗುತ್ತೆ. ಮತ್ತು ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡಬೇಕು. ಇವತ್ತು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ವ್ಯಾಪಕವಾದ ಭ್ರಷ್ಟಾಚಾರ ಇರಬಹುದು. ರಾಜ್ಯದಲ್ಲಿ ಭ್ರಷ್ಟಾಚಾರದ ಹೋರಾಟ ಮಾಡ್ತೀವಿ. ಹಾಲಿನ ಪ್ರೋತ್ಸಾಹನ ಕೊಡಬೇಕಂತ ಒತ್ತಾಯ ಮಾಡಿ ಈ ಸಂದರ್ಭದಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಮಂಡಲ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಮುಖಂಡರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಜನಪರ ಹೋರಾಟಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿರೋಧಿಸಿ ರಾಜ್ಯ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ. ಎಲ್ಲರಿಗೂ ಧನ್ಯವಾದಗಳು. ನಾಳೆ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ವಿನಂತಿ ಮಾಡ್ತೀನಿ.